ಈ ವರ್ಷ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಜೋಡಿ ಇವರು. ಇಬ್ಬರು ಒಬ್ರಿಗೊಬ್ರು ಪ್ರಿಯರು, ಇಬ್ಬರು ಸಂಗೀತ ಪ್ರಿಯರು. ನಿಮ್ಮ ಮದುವೆ ಆದಮೇಲೆ ಯೂಟ್ಯೂಬಲ್ಲಿ ಬಂದ ಥರಾವರಿ ಲೈನ್ಸ್ಗಳು.
ವಶೀಕರಣ ಮಾಡಿದ್ರ ಅಭಿ, ಪ್ರೊಡಕ್ಷನ್ ಹುಡುಗ ಜೊತೆ ಓಡಿ ಹೋದ ಪೃಥ್ವಿ ಭಟ್, ಪೃಥ್ವಿಗೆ ಪ್ರೀತಿಯ ಅಭಿಷೇಕ, ಪೃಥ್ವಿಯ ಸ್ವರ ಅಪ್ಪನ ಅಪಸ್ವರ.
ಸಿದ್ರ ಅಭಿ. ನಾನು ಆ್ಯಕ್ಚುಲಿ ಪೃಥ್ವಿಯವರ ಅಪ್ಪನ ಹತ್ರ ನಾನು 2-3 ಸತಿ ಫೋನಲ್ಲಿ ಕೂಡ ಮಾತಾಡಿದೆ. ಆ್ಯಂಡ್ ನಾನು ಅವ್ರು ಕೇಳಿದೆ, ಸರ್ ಖಂಡಿತ ಇದು ತಪ್ಪೆ, ಖಂಡಿತ ಇದು ತಪ್ಪೆ, ಇಲ್ಲ ಅಂತಿಲ್ಲ. ನಾವು ಅವ್ರು ಹೇಳಿದಿಷ್ಟೆ. ಓಕೆ.
ಬಟ್ ಆ ಮೊಮೆಂಟ್ಗೆ ನಮಗೆ ಆಪ್ಷನ್ ಇರಲಿಲ್ಲ. ಸೊ ಅದು ಆ ಥರ ಮದುವೆ ಆಗಬೇಕಾಗಿ ಬಂತು.
ಮುಯ್ಯಿಗೆ ಮುಯ್ಯಿ ಅನ್ನಿಸ್ತು. ನೀವು ಮದುವೆ ಫಂಕ್ಷನ್ ನಿಮ್ಮ ಅಪ್ಪನ ಕರೀಲಿಲ್ಲ, ನಿಮ್ಮ ಅಪ್ಪ ಆಡಿಯೋ ಲಾಂಚ್ ಫಂಕ್ಷನ್ ನಿಮ್ಮನ್ನು ಕರೀಲಿಲ್ಲ.
ಅಯ್ಯೋ,
ಅಪ್ಪ ಅಮ್ಮಂಗೆ ಮೆಸೇಜ್ ಮಾಡ್ತಿದ್ಯಾ?
ಅಪ್ಪ ಮೆಸೇಜ್ ಮಾಡ್ತಾರೆ, I love you Abhi, I love you. ಅಪ್ಪ ಯಾಕೋ ವಯಸ್ಸಾಯ್ತು ಮದುವೆ ಆಗು ಅಂತಾರೆ, ಮೀಟ್ ಮಾಡೋಣ.
ಸಿಂಪಲ್ಲಾಗಿ ಒಂದು Love story ಹೇಳಿದ್ರಿ, ಈಗ ಸಿಂಪಲ್ಲಾಗಿ ಒಂದು marriage story ಹೇಳಿ. ಮ್ಯಾರೇಜ್ ಡೇ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನಾಯಿತು ತಿಳ್ಕೊಳ್ಳೋಣ.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಜಗಳ. ಆ ಸಿಚುವೇಶನ್ ಹಂಗೆ ಇತ್ತು.
ಸೊ ನಂದಿನಿ ಲೇಔಟ್ಗೆ ಹೋಗಿ ನಾವು ಒಂದು ಸ್ಟೇಟ್ಮೆಂಟ್ ಕೊಟ್ವಿ, ಸರ್ ಈ ಥರ ನಾವಿಬ್ಬರು ಇಷ್ಟಪಟ್ಟು ಮದುವೆ ಆಗಿದ್ದೀವಿ
ತುಂಬ ರೊಮ್ಯಾಂಟಿಕ್ ಯಾರು? ಸಖತ್ತಾಗಿದೆ ಕಂಪ್ಯಾಟಬಿಲಿಟಿ ನಿಮ್ಮದು. ನಾನು ಕೆಲವೊಂದು ಸಿಚುಯೇಷನ್ಗಳು ಕೊಡ್ತೀನಿ, ಆ ಸಿಚುಯೇಷನ್ಗೆ ತಕ್ಕನಂಗೆ ಹಾಡು ಹಾಡಬೇಕು.
ಓಕೆ.
ಅಭಿ ಮೇಲೆ ಲವ್ ಆಗಿದೆ,
ನೀನೇ ಮೊದಲನೇ ಬಾರಿಗೆ ಬಂದೆ ಹೃದಯದ ಊರಿಗೆ,
ಎಲ್ಲ ಫೋರ್ಸ್ ಮಾಡ್ತಿದ್ದಾರೆ, ಮಗು ಮಾಡ್ಕೊಳ್ಳಿ ಬೇಗ, ಎಷ್ಟು ದಿನ ಆಯ್ತು ಮದುವೆ ಆಗಿ ಅಂತ.
ಒಂದೂರಲ್ಲಿ ರಾಜ ರಾಣಿ ನೂರು ಮಕ್ಕಳ ಹೆತ್ತ ಕತೆಗೆ.
ಸರ್. ನಾನು ಯಾಕೆ ಸರ್, ನಾನು ಇವತ್ತು ಚೆನ್ನಾಗಿ ಆಡಿಲ್ವಾ ಸರ್, ನಂಗೆ ಗೋಲ್ಡನ್ ಬಜರೇ ಬಂದಿಲ್ಲ ಸರ್, ಹೇಳಿ ಸರ್ ನೀವು ಪ್ಲೀಸ್ ಹೇಳಿ ಸರ್.
ಪ್ರೀತಿಸುವೆ ಪ್ರೀತಿಸುವೆ.
ಪ್ರೀತಿ ಮಾಡಿ ಮದುವೆ ಆಗೋದು ತಪ್ಪು ಅನ್ನಿಸ್ತಿದೆ.
ಅವರಿಬ್ರು ನನಗೆ ಖುಷಿಯಾಗಿದ್ರೆ ಸಾಕು, ಆದಷ್ಟು ಬೇಗ ನಮ್ಮನ್ನ ಒಪ್ಪಿ ಮನೆಗೆ ಕರೆದ್ರೆ ಸಾಕು, ಆದಷ್ಟು ಬೇಗ ನಮ್ಮನ್ನ ಒಪ್ಪಿ ಮನೆಗೆ ಕರೆದ್ರೆ ಸಾಕು. ಮಾಂಗಲ್ಯದಿಂದ ನಂಟಾದರೂ
ಮನಸೇರೋ ಮದುವೇನೆ ಸುಖವೆಂದರು.
ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆ ಓ ಕೋಗಿಲೆ, ಅಭಿಯಂತ ಹೇಳೋಣ ಬಾ ಕೋಗಿಲೆ.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.